ಸರ್ಕಾರ ಶುರುವಾದಾಗ್ಲಿಂದನೇ ಹಿಂದ್ಗಡೆಗೆ ಬೆನ್ನು, ಆ ಕುರ್ಚಿ ಮೇಲೆ ಕೂತಿರೋದು, ಅದ್ರ ಹಿಂದ್ಗಡೆ ಯಾರು, ಮುಂದ್ಗಡೆ ಯಾರು, ನಿಜವಾಗ್ಲೂ ಕುರ್ಚಿ ಮೇಲೆ ಕೂತಿರೋದು ಯಾರು, ಮತ್ತು ನಾಳೆ ಯಾವಾಗ ಚೇಂಜ್ ಆಗುತ್ತೋ, ನಾಡಿದ್ದು ಯಾವಾಗ ಚೇಂಜ್ ಆಗುತ್ತೋ, 2.5 ವರ್ಷ ಅಂತೆ. ಬಿಜೆಪಿಯವರು ಕೂಡ ಒಂದು ರೀತಿಯಲ್ಲಿ ಅರಾಜಕತೆ ಸೃಷ್ಟಿಯಾಗ್ತಿದೆ ಅಂತ ಮಾತನಾಡ್ಕೊಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಕೇವಲ ಬರೀ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿರಿಕಿ ಹೊಡಿತಾ ಇದ್ದಾರೆ ಹೊರತು ಎಲ್ಲರೂ ಕೂಡ ನೀವು ಮಾಡ್ತಾ ಇರೋದು ಕೂಡ ಅವ್ರು ಮಾಡ್ತಾ ಇರೋದಕ್ಕೂ ಅವ್ರು ಹೇಳ್ತಾ ಇರೋದಕ್ಕೂ ನೀವು ಮಾಡ್ತಾ ಇರೋದಕ್ಕೂ ತಾಳೆ ಆಗೋ ತರ ಇದೆ. ಇದು ಒಂದು ರೀತಿಯಲ್ಲಿ ಡಬಲ್ ಸ್ಟೇರಿಂಗ್ ಸರ್ಕಾರ. ಒಂದು ಕಡೆ ಸಿದ್ದರಾಮಯ್ಯನವರು ಸ್ಟೇರಿಂಗ್ ಇಟ್ಕೊಂಡವ್ರೆ, ಈ ಕಡೆ ಡಿ ಕೆ ಶಿವಕುಮಾರ್ ಇಟ್ಕೊಂಡವ್ರೆ. ಈ ಡಿ ಕೆ ಶಿವಕುಮಾರ್ ಎತ್ತಿ ಏರಿಗೆಳೀತದೆ, ಕೋಣ ನೀರಿಗೆಳೀತದೆ ಅನ್ನೋ ಪರಿಸ್ಥಿತಿ ಬಂದಿದೆ. ಅಂದ್ರೆ 0, 0, ಕಂಪ್ಲೀಟ್ಲಿ 0. ನಮಸ್ಕಾರ, the file ಎಕ್ಸ್ಪ್ಲೈನರ್ಗೆ ಸ್ವಾಗತ. ಮೊನ್ನೆ ಇನ್ನು ಕೂಡ KDP meeting ಆಗಿದೆ. KDP meeting ಅಂದರೆ ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರ್ತದೆ, ಕರ್ನಾಟಕ ಪ್ರಗತಿ ಕಾರ್ಯಕ್ರಮ, ಪ್ರಗತಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾಗಿರುವಂತಹ ಶಾಲಿನಿ ರಜನೀಶ್ ಅವರ ನೇತೃತ್ವದಲ್ಲೇನೆ ಇದು KDP meeting ಅಂತ ನಡೆಯುವಂಥದ್ದು. ಸೊ ಅಂದರೆ ಕರ್ನಾಟಕ ಪ್ರೋಗ್ರೆಸ್ ಮೀಟಿಂಗ್ ಅಂತ ಇದು. ಏನೇನು ಪ್ರೋಗ್ರೆಸ್ ಆಗಿದೆ, ಅನುದಾನಗಳಾಗಿರುವಂಥದ್ದು ಎಲ್ಲೆಲ್ಲಿ ಬಜೆಟ್ ಅಲೋಕೇಶನ್ ಏನಾಗಿದೆ, ಅದರ ಸಾಧಕ ಬಾಧಕಗಳೇನಾಗಿದ್ದಾವೆ ಅಂತ KDP meeting ನಡೀತಿದೆ. ಈ KDP meeting ಅನ್ನೋದು ಬಹಳ ರಾಜ್ಯದ ಜನ ಖಂಡಿತವಾಗ್ಲೂ ಇದು ಯಾಕೆ ನಡೀತದೆ, ಏನಾಗಿದೆ ಅನ್ನೋದನ್ನ ಬರೀ ಮೀಟಿಂಗ್ ನಡೆದು ಅಲ್ಲಿ ಯಾರೋ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ಮಾತ್ರ ತಿಳ್ಕೊಂಡ್ರೆ ಸಾಕಾಗಲ್ಲ. ನಮಗೂ ನಿಮಗೂ ಪ್ರತಿಯೊಬ್ಬರಿಗೂ ಇದು ಅರ್ಥವಾಗಬೇಕು, ಗೊತ್ತಾಗಬೇಕು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಾನು ಈ ಹಿಂದೆನೂ ಕೂಡ ಪ್ರಣಾಳಿಕೆಗಳು ಕೊಟ್ಟಂತ ಪ್ರಣಾಳಿಕೆಗಳಲ್ಲಿ ಭರವಸೆಗಳಲ್ಲಿ ಎಷ್ಟನ್ನ ಈಡೇರಿಸಿದೆ ಕಾಂಗ್ರೆಸ್ ಸರ್ಕಾರ ಅಂತ ಕಳೆದ ಎಪಿಸೋಡ್ನಲ್ಲಿ ನಾನು ಒಂದು 2-3 ಎಪಿಸೋಡ್ ಹಿಂದೆ ಮಾಡಿದ್ದೆ ನಾನು, ಇದೇ the file ಎಕ್ಸ್ಪ್ಲೈನರ್ನಲ್ಲಿ. ಆಗ್ಲೂ ಕೂಡ ಸರ್ಕಾರ ಈ 5 ಗ್ಯಾರಂಟಿ ಅನುಷ್ಠಾನವನ್ನ ಮಾಡಿರೋದು ಹೊರತುಪಡಿಸಿ ಬೇರೆ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಬಹುತೇಕ ಆಲ್ಮೋಸ್ಟ್ 90%, ಮೋರ್ ದ್ಯಾನ್ 90% ಒಂದನ್ನು ಕೂಡ ಇಲ್ಲಿವರೆಗೂ 2.5 ವರ್ಷ ಆಗಕ್ಕೆ ಬಂತು ಈಡೇರಿಸಿಲ್ಲ.
ಅಂತ ಸ್ಪಷ್ಟವಾಗಿ ಅಂಕಿ ಅಂಶಗಳ ಡಾಟಾ ಸಮೇತ ತಮ್ಮ ಮುಂದೆ ಒಪ್ಪಿಸಿದ್ದೆ. ಸೊ ಈಗ ಇದು KDP meeting. ನಾವು ಬೇರೆ ಬೇರೆ ಏನೇನೋ ಮಾತನಾಡ್ತಿರ್ತೀವಿ ರಾಜಕಾರಣದಲ್ಲಿ, ಬೇರೆ ಬೇರೆ ನಮಗೆ ಅನಗತ್ಯವಾಗಿರೋದು, ಅವ್ರು ಅಲ್ಲೋದ್ರು ಇವ್ರು ಇಲ್ಲೋದ್ರು, ಟೀ ಕುಡಿದ್ರು ಕಾಫಿ ಕುಡಿದ್ರು, ಏನೇನೋ ಮಾತಾಡ್ತಿರ್ತೀವಿ. ಬಹಳ ಇಂಪಾರ್ಟೆಂಟು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಟ್ಯಾಕ್ಸ್ದು ತೆರಿಗೆಯ ಹಣ ಏನಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಈ KDP meeting ಇದೆಯಲ್ಲ ಬಹಳ ಇಂಟ್ರೆಸ್ಟಿಂಗ್, ನೀವು ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಇಲ್ಲಿ ಏನೇನಾಯಿತು, ಸರ್ಕಾರ ಏನು ಮಾಡ್ತಿದೆ ಅಂತ ಪಿನ್ ಟು ಪಿನ್ ದಾಖಲೆ ಸಮೇತ ನನ್ನ ಹತ್ರ ಅಂಕಿಅಂಶಗಳ ಸಮೇತ ನಿಮ್ಮ ಮುಂದೆ ಈ ಎಕ್ಸ್ಪ್ಲೇನರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಳೆದ ನಿಮ್ಗೆ ಗೊತ್ತಿದೆ ಇವಾಗ ಸರ್ಕಾರದ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗ್ತದೆ. ಏನಾಗ್ತಿದೆ ಅನ್ನೋದು ನಿಮ್ಗೆಲ್ರಿಗೂ ಒಂದು ರೀತಿಯಲ್ಲಿ ಸರ್ಕಾರ ಶುರುವಾದಾಗ್ಲಿಂದನೇ ಹಿಂದ್ಗಡೆಗೆ ಬೆನ್ನು, ಆ ಕುರ್ಚಿ ಮೇಲೆ ಕೂತಿರೋದು, ಅದ್ರ ಹಿಂದ್ಗಡೆ ಯಾರು ಮುಂದ್ಗಡೆ ಯಾರು, ನಿಜವಾಗ್ಲೂ ಕುರ್ಚಿ ಮೇಲೆ ಕೂತಿರೋದು ಯಾರು, ಮತ್ತು ನಾಳೆ ಯಾವಾಗ ಚೇಂಜ್ ಆಗುತ್ತೋ ನಾಡಿದ್ದು ಯಾವಾಗ ಚೇಂಜ್ ಆಗುತ್ತೋ, 2.5 ವರ್ಷ ಅಂತೆ, ಬರೀ ಈ ಗೊಂದಲ ಸಂಪೂರ್ಣವಾಗಿ ಸರ್ಕಾರವನ್ನ ಕೆಡವಿ ಕಾಡ್ತಾ ಇದೆ. ಸೊ ಹಾಗಾಗಿನೇ BJPಯವರು ಕೂಡ ಒಂದು ರೀತಿಯಲ್ಲಿ ಅರಾಜಕತೆ ಸೃಷ್ಟಿಯಾಗ್ತಿದೆ ಅಂತ ಮಾತನಾಡ್ಕೊಳ್ತಿದ್ದಾರೆ. ಅದು ಇವರು ಕೂಡ ಹಾಗೆ ನಡ್ಕೊಳ್ತಾ ಇದ್ದಾರೆ ಅಲ್ಲಿ. ಅಂದ್ರೆ ಈ ಈ ಈ ಎಲ್ಲ ವಿಚಾರಗಳ ನಡುವೆ ಡೆವಲಪ್ಮೆಂಟ್ ವಿಚಾರ ಏನಾಗ್ತಾ ಇದೆ, ಹೋಗ್ಲಿ ಅದು ಕಚ್ಚಾಟ ಗುದ್ದಾಟ ರಾಜಕಾರಣದಲ್ಲಿ it's a art of possibility politics ಅನ್ನೋದು ಗೊತ್ತು, ಎಳೆದಾಡ್ತಾರೆ, ಅದು ಒಂದು ಸಮ್ ಎಕ್ಸ್ಟೆಂಟ್ ಓಕೆ. ಆದರೆ ಅದು ಈ ಕಚ್ಚಾಟ ಗುದ್ದಾಟ ಕುರ್ಚಿ ಎಳೆದಾಟ ಕಾಲೆಳೆದಾಟ ಕಬಡ್ಡಿ ಆಟ ಎಲ್ಲವ ಅಭಿವೃದ್ಧಿಯ ವಿಚಾರಕ್ಕೆ, ಕರ್ನಾಟಕದ ಅಭಿವೃದ್ಧಿಯ ವಿಚಾರಕ್ಕೆ, ಸಾರ್ವಜನಿಕರ ಏನೋ ಅಭಿವೃದ್ಧಿ ವಿಚಾರಕ್ಕೆ, ಕ್ಷೇಮದ ವಿಚಾರಕ್ಕೆ, ಶಿಕ್ಷಣದ ವಿಚಾರಕ್ಕೆ, ಆರೋಗ್ಯದ ವಿಚಾರಕ್ಕೆ ಬಾಧಿತ ಆಗಬಾರದು, ತೊಂದರೆ ಆಗಬಾರದು. ಬಟ್ ಇವರ ಜಗಳ ಇದೆಲ್ಲದಕ್ಕೂ ತೊಂದರೆ ಆಗ್ತಾ ಇದೆ ಅನ್ನೋದು ನಿಮಗೆ ಈ KDP ಮೀಟಿಂಗ್ನಲ್ಲಿ ಸ್ಪಷ್ಟವಾಗಿ ಅಂಕಿಅಂಶಗಳ ಸಮೇತ, ನಾನೇನೋ ಊಹಾಪೋಹ ಮಾಡ್ಕೊಂಡು ಸರ್ಕಾರದ ಏನೋ ವಿರುದ್ಧ ಮಾತನಾಡಬೇಕು ಅಂತ ಮಾತನಾಡ್ತಿಲ್ಲ, ಅಂಕಿಅಂಶಗಳು ಏನು ಹೇಳ್ತವೆ, KDP ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ನಡೆದಂತಹ ಸಭೆಯಲ್ಲಿ ಏನಾಗಿದೆ ಅನ್ನೋದನ್ನಷ್ಟೇ ನಾನು ಮಾತನಾಡ್ತಾ ಇದ್ದೀನಿ. ಸೊ ಅಂದ್ರೆ ಈಗ KDP ಮೀಟಿಂಗ್ನಲ್ಲೇನೆ ಹೇಳಿರುವಂಥದ್ದು, ಸರ್ಕಾರ ಈ ವರ್ಷದ ಲಾಸ್ಟ್ ಕಳೆದ ಬಜೆಟ್ನಲ್ಲಿ ಅಲೋಕೇಶನ್ ಏನು ಮಾಡಿದ್ರು, ಬಜೆಟ್ನ ಅನುದಾನವನ್ನ ಯಾವ್ಯಾವ ಇಲಾಖೆಗಳಿಗೆ ಕೊಟ್ಟಿದ್ರು, ಅದರ ಇಂಪ್ಲಿಮೆಂಟೇಷನ್ ಎಲ್ಲಿಗೆ ಬಂದಿದೆ, ಎಷ್ಟು ಅನುದಾನ ಯಾವ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದೆ, ಯಾವ ಇಲಾಖೆ ಎಷ್ಟನ್ನ ಖರ್ಚು ಮಾಡಿದೆ, ಎಷ್ಟನ್ನ ಉಳಿಸ್ಕೊಂಡಿದೆ ಅಂತೇಳಿ ಒಂದು ಲೆಕ್ಕಾಚಾರ ಹಾಕುವಂಥ ಮೀಟಿಂಗ್ ಅದು. ಸೊ ಹಾಗಾಗಿ ಇವರು ಅದನ್ನೇನು ಮಾಡ್ತಾ ಇಲ್ಲ. ಅದು ಆ ಕಾರಣಕ್ಕೆ ನಾನು ಹೇಳ್ತೀನಲ್ಲ, ಈ ಸರ್ಕಾರದಲ್ಲಿ ಆಗ್ತಿರುವಂಥ ಈ ಕುರ್ಚಿ ಎಳೆದಾಟ, ಗದ್ದಲ, ಗುದ್ದಾಟ ಇದೆಯಲ್ಲ, ಮೊನ್ನೆ KN Rajanna ಹೇಳ್ತಾರೆ ಸರ್ಕಾರವನ್ನು ವಿಸರ್ಜಿಸಿ ಯಾರ್ದೋ ಒಬ್ಬರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ರಿ ಅಂತಾರೆ. ಅಂದ್ರೆ ಅವರದೇ ಒಂದು ಪಕ್ಷದ ಅವ್ರು ಉಚ್ಚಾಟಿತರಾಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಅವರು ಅಂತಲ್ಲ, ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಕೇವಲ ಬರೀ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿರಿಕಿ ಹೊಡಿತಾ ಇದ್ದಾರೆ ಹೊರತು ಎಲ್ಲರೂ ಕೂಡ ಯಾವಾಗ ಯಾರ ಕುರ್ಚಿಗೆ ಯಾರು ಬಂದು ಕೂತ್ಕೊಳ್ತಾರೋ ಅಂತೇಳಿ ಎಲ್ಲರೂ ಸೇರಿ ಕಲೆಕ್ಟಿವ್ ಆಗಿ ಅಧಿಕಾರಿಗಳಿಗೆ ಒಂದು ಚಾಟಿ ಬೀಸ್ತಾ, ತಾವು ಎಚ್ಚೆತ್ಕೊಳ್ತಾ, ಜನರಿಗೆ ಒಂದು ಅಕೌಂಟಬಿಲಿಟಿಯನ್ನ ಕೊಡ್ತಾ, ಅಂದ್ರೆ ನಾವು ಜನರಿಂದ ಆಯ್ಕೆ ಆಗಿದ್ದೀವಿ, ಅಭೂತಪೂರ್ವವಾಗಿ ನಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ, ಅವರಿಗೆ ನಾವು ಋಣಿಯಾಗಿರುವಂತಹ ಕೆಲಸವನ್ನ, ಅಭಿವೃದ್ಧಿಯ ವಿಚಾರವನ್ನ, ಸರ್ವೋದಯದ ಕಲ್ಪನೆ ನಾವು ತುಂಬಿಕೊಡ್ಲಿಲ್ಲ ಅಂದ್ರೆ ನಮ್ಮಂತ ಹೀನ ಅಂದ್ರೆ ಮಾನಗೇಡಿಗಳು ಯಾರೂ ಇಲ್ಲ ಅನ್ನೋ ಆತ್ಮಸಾಕ್ಷಿ ಅವರಿಗೆ ಇರಬೇಕಾಗಿತ್ತು. ಸೊ ಹಾಗೆ ಕೆಲಸ ಮಾಡಬೇಕು ಒಂದು ಸರ್ಕಾರ. ನಿಜವಾಗ್ಲೂ ಒಂದು ಒಂದು ರಾಜಕಾರಣ ಅಂತಂದ್ರೆ, ರಾಜಕೀಯ ಅಂದ್ರೆ ಕೊಟ್ಟಿರೋ ಜನಗಳಿಗೆ ನಿಯತ್ತಾಗಿ ಸೇವೆನ ಮಾಡುವಂತ ಕೆಲಸ ಅದು. ಅದನ್ನು ಮಾಡಿದಾರಾ ಅನ್ನೋದು. ಅದಕ್ಕೋಸ್ಕರನೇ ಬಿಜೆಪಿಯವರು ಈಗ ಒಂದು ರೀತಿಯಲ್ಲಿ ಹರಾಜಾಗ್ತಿದ್ದಾರೆ. ಅದು ಪ್ರತಿಪಕ್ಷ ಅದು ಮಾಡಬೇಕು, ಆದರೆ ನೀವು ಮಾಡ್ತಾ ಇರೋದು ಕೂಡ ಅವ್ರು ಮಾಡ್ತಾ ಇರೋದಕ್ಕೂ ಅವ್ರು ಹೇಳ್ತಾ ಇರೋದಕ್ಕೂ ನೀವು ಮಾಡ್ತಾ ಇರೋದಕ್ಕೂ ತಾಳೆ ಆಗೋ ಥರ ಇದೆ. ಸೊ ನಾನು ಈ ವಿಚಾರಕ್ಕೆ ಯಾಕೆ ಹೇಳ್ತೀನಿ ಅಂತಂದ್ರೆ, ನಿಮಗೆ ಇದು ಡಬಲ್ ಇಂಜಿನ್ ಸರ್ಕಾರ ಅಂತ ಬಿಜೆಪಿ ಮತ್ತೆ ಕಳೆದ ಸಲ ಹೇಳಿದ್ರಿ. ಈಗ ಇದು ಒಂದು ರೀತಿಯಲ್ಲಿ ಡಬಲ್ ಸ್ಟೇರಿಂಗ್ ಸರ್ಕಾರ. ಒಂದು ಕಡೆ ಸಿದ್ದರಾಮಯ್ಯನವರು ಸ್ಟೇರಿಂಗ್ ಇಟ್ಕೊಂಡವ್ರೆ, ಈ ಕಡೆ ಡಿ ಕೆ ಶಿವಕುಮಾರ್ ಇಟ್ಕೊಂಡವ್ರೆ. ಈ ಡಿ ಕೆ ಶಿವಕುಮಾರ್ ಎತ್ತಿ ಏರಿಗೆ ಎಳೀತದೆ, ಕೋಣ ನೀರಿಗೆ ಎಳೀತದೆ ಅನ್ನೋ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಈ ಥರಕ್ಕಾಗಬಾರದು. KDP meeting ನಾನು ಯಾಕೆ ಇದನ್ನ ಬಹಳ ಅಂದ್ರೆ ಜವಾಬ್ದಾರಿಯುತವಾಗಿ ಇದನ್ನ ಅಂಕಿಅಂಶ ಸಮೇತ ದಾಖಲು ಮಾಡ್ತಾ ಇದ್ದೀನಿ ಅಂತಂದ್ರೆ ಪ್ರತಿಯೊಬ್ಬರು ಇದನ್ನು ಕೂಡ ತಿಳ್ಕೊಳ್ಬೇಕು ಅಂತ. ಅಂದ್ರೆ ಕಳೆದ ಬಜೆಟ್ನಲ್ಲಿ ಅಂದ್ರೆ ಮಾರ್ಚ್ 2025-26ರ ಸಾಲಿನ ಮಾರ್ಚ್ ಅಲ್ಲಿ ಒಂದು ಸಿದ್ದರಾಮಯ್ಯನವರು ಒಂದು ಬಜೆಟ್ ಅನ್ನ ಮಂಡಿಸ್ತಾರೆ. ಆ ಬಜೆಟ್ನ ಗಾತ್ರ ಎಷ್ಟು ಅಂದ್ರೆ ಒಂದು ಸರ್ಕಾರ, ಆ ಸರ್ಕಾರದ ಬಜೆಟ್ ಇದೆಯಲ್ಲ, ಯಾವ್ಯಾವ ಇಲಾಖೆಗಳಲ್ಲಿ ಹತ್ತಾರು 36 ಎಲ್ಲ ಇಲಾಖೆಗಳಿದ್ದಾವೆ, ಆ ಇಲಾಖೆಗಳಿಗೆಲ್ಲ ಅನುದಾನವನ್ನು ಒದಗಿಸಬೇಕು ಅಂದ್ರೆ ಒಂದು ಬಜೆಟ್, ನನ್ನ ಹತ್ರ ದುಡ್ಡು ಇಷ್ಟಿದೆ, ಒಟ್ಟು ಸರ್ಕಾರದ ಬಜೆಟ್ ಎಷ್ಟು ಮಾರ್ಚಲ್ಲಿ ಅವರು ಬಜೆಟನ್ನು ಮಂಡಿಸುವಂಥದ್ದು ಎಷ್ಟು ಅಂದ್ರೆ 3,52,000 ಕೋಟಿ ಬಜೆಟ್ ಮಂಡಿಸಿದ್ದು. ಈಗ 9 ತಿಂಗಳ ಹಿಂದೆ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ನ ಗಾತ್ರ 3,52,000 ಕೋಟಿ. ಇದು ಮೊನ್ನೆ ತಾನೇ ಬಜೆಟ್ ಅನ್ನ ಮಂಡಿಸಿರುವಂಥದ್ದು. ಅಂದ್ರೆ ನವೆಂಬರ್ ಅಂತ್ಯಕ್ಕಿದು ಮುಗಿದೋಯ್ತು. ಅಂದ್ರೆ ಏಪ್ರಿಲ್ ಮಾರ್ಚಿಗೆ ಮುಗೀತು, ಮಂಡಿಸಿದ್ರು. ಏಪ್ರಿಲ್ ಟು ನವೆಂಬರ್ ಇವಾಗ 9 ತಿಂಗಳಾಗಿದೆ. ಈ 9 ತಿಂಗಳ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಏನು 3,52,000 ಕೋಟಿನ ಮಂಡಿಸ್ತಲ್ಲ, ಅದರ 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 ಖರ್ಚು ಎಷ್ಟು ಮಾಡಿದೆ, ಯಾವ್ಯಾವ ಇಲಾಖೆಗೆ ಅನುದಾನವನ್ನು ಎಷ್ಟೆಷ್ಟು ಕೊಟ್ಟಿತ್ತು, ಆ ಇಲಾಖೆ ಅದನ್ನೆಲ್ಲ ಸಮರ್ಥವಾಗಿ ಕೊಟ್ಟಿದ್ದಂಥದ್ದು, ಯಾವ್ಯಾವ ಕಾರಣಕ್ಕೋಸ್ಕರ ಅನುದಾನವನ್ನು ಒದಗಿಸಿದ್ರು, ಅಲೋಕೇಶನ್ ಆಗಿತ್ತು, ಅದು ಇಂಪ್ಲಿಮೆಂಟ್ ಆಗಿದೆಯಾ ಅಂತ ನೋಡಿದರೆ ಅದು ಮೊನ್ನೆ KDP ಸಭೆಯಲ್ಲಿ ಗೊತ್ತಾಗಿದ್ದಂಥದ್ದು ಕೇವಲ ಈ 9 ತಿಂಗಳ ಅವಧಿಯಲ್ಲಿ 42% ಜಸ್ಟ್ ಪಾಸ್.
ಅಂದ್ರೆ ಮತ್ತೆ ಈಗ ಆಲ್ರೆಡಿ ಇನ್ನೊಂದು ಬಜೆಟ್ಟಿಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ಈಗ ಅದು ನವೆಂಬರ್ ತನಕ ಆಗಿರೋ ಬಜೆಟ್ಗೆ ಅದರದ್ದು ಸಾಧಕ ಬಾಧಕಗಳ ಬಗ್ಗೆ ಬಿಟ್ಬಿಟ್ರು, ಅದು ಏನಾಗಿದೆ ಅಂತ ಹೇಳ್ತೀನಿ. ಈಗ ಈಗ ನವೆಂಬರ್ ಶುರು ಆಯ್ತಲ್ಲ, ನೆಕ್ಸ್ಟ್ ಇವಾಗ ಡಿಸೆಂಬರ್ ಮತ್ತೆ ಮಾರ್ಚಿಗೆ ಮತ್ತೊಂದು ಬಜೆಟನ್ನು ಮಂಡಿಸೋದಕ್ಕೆ ಈಗ ಅದರ ರೂಪುರೇಷೆಗಳನ್ನು, ಪ್ಲಾನ್ಗಳನ್ನು ಈಗ ಬಜೆಟ್ ಏನು ತಯಾರಿಕಾ ಒಂದು ಯೋಜನೆಯನ್ನು ಶುರು ಮಾಡ್ತಾ ಇದ್ದಾರೆ. ಅಂದರೆ ಕಳೆದ 2025-26ರ ಮಾರ್ಚ್ನಲ್ಲಿ ಮಂಡಿಸಿದ 3,52,000 ಕೋಟಿಯ ಬಜೆಟ್ನ ಅನುದಾನ ಯಾವ್ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಆಗಿದೆ ಅನ್ನೋದು ನಿಮ್ಮ ಗಮನಕ್ಕೆ ಬರಬೇಕು. ಆಕ್ಚುಲಿ ಅಂದರೆ 0, ಝೀರೋ, ಕಂಪ್ಲೀಟ್ಲಿ ಝೀರೋ. ಅಂದರೆ ಎಲ್ಲೆಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಎಲ್ಲೆಲ್ಲಿ ಇವರೆಲ್ಲ ಹೇಳ್ತಾರಲ್ಲ, ನಾನು ಅಹಿಂದ ಚಾಂಪಿಯನ್, ಅಹಿಂದ ಚಾಂಪಿಯನ್ ಅನ್ನುತ್ತಲ್ಲ ಈ ಸರ್ಕಾರ, ಆ ಅಹಿಂದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೊನ್ನೆ ಸೊನ್ನೆ ಬಿಡುಗಡೆ ಮಾಡಿದೆ, ಅಲೋಕೇಶನ್ ಮಾಡಿದರೆ ಒಂದೇ ಒಂದು ಬಿಡುಗಾಸು, ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ. ದುರಂತ ಅಂತಂದ್ರೆ ನಿಮಗೆ ಇದು ಜನ ಅರ್ಥ ಮಾಡ್ಕೊಳ್ಬೇಕು. ಏನೇನೋ ಯೋಚನೆ, ಏನೇನೋ ರಾಜಕಾರಣದಲ್ಲಿ ಹಂಗಂತೆ ಹಿಂಗಂತೆ, ಅವರು ಅದ್ರಲ್ಲಿ ಓಡಾಡಿದ್ರಂತೆ ಇದ್ರಲ್ಲಿ ಇದೆಲ್ಲ ಅನಗತ್ಯ. ನಿಜವಾಗ್ಲೂ ಅಂಕಿಅಂಶಗಳ ಸಮೇತ ನಮ್ಮನ್ನು ಆಳುವಂಥ ನಾಯಕರು ಏನು ಮಾಡ್ತಿದ್ದಾರೆ ಅಭಿವೃದ್ಧಿ ಕೆಲಸವನ್ನ ಕರ್ನಾಟಕದಲ್ಲಿ ಅಂತ ಜನ ಬಹಳ ಚೆನ್ನಾಗಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಬಿಡಿ, ಅನಗತ್ಯವಾದಂಥ ವಿಚಾರ ಬೇಡ. ಅಂದ್ರೆ 2025-26ನೇ ಸಾಲ ಮಾರ್ಚ್ನಲ್ಲಿ ಬಿಡುಗಡೆಯಾಗಿದ್ದು ನಿಮಗೆ ನೇರವಾಗಿ 3,52,000 ಕೋಟಿ. ಅದರಲ್ಲಿ ಈಗ ನವೆಂಬರ್ ಅಂತ್ಯ, ನವೆಂಬರ್ ಅಂತ್ಯಕ್ಕೆ ನಾನು ನವೆಂಬರಲ್ಲಿ ಕುತ್ಕೊಂಡು ಮಾತನಾಡ್ತೇನೆ, ಈ ಅಂತ್ಯದಷ್ಟೊತ್ತಿಗೆ ರಿಲೀಸ್ ಮಾಡಿದ್ದು, ಅದರಲ್ಲಿ ರಿಲೀಸ್ ಮಾಡಿದ್ದು 1,81,689 ಕೋಟಿ. ಎಷ್ಟು? 1,81,689 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಸೊ ಇದರಲ್ಲಿ ಖರ್ಚಾಗಿರುವಂಥದ್ದು ಎಷ್ಟು ಅಂತ ನೋಡೋಕೆ ಹೋದ್ರೆ 1,48,722 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಓಕೆ, ಇದು ಓಕೆ ಖರ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಇದೆಯಲ್ಲ 2024 ಅಂದ್ರೆ 25-26 2024-25ನೇ ಸಾಲಿನಲ್ಲಿ ಇವರು ಖರ್ಚು ಮಾಡಿದ್ರಲ್ಲ, ಅವತ್ತಿಗಿಂತ ಇವತ್ತು ಕಡಿಮೆ ಪ್ರಮಾಣದಲ್ಲಿ ಖರ್ಚು ಮಾಡಿದ್ದಾರೆ. ಅಂದ್ರೆ ಕೊಟ್ಟ ಅನುದಾನವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿಲ್ಲ. ಕಳೆದ 2024-25ರಲ್ಲಿ ಅನುದಾನ ಅಲೋಕೇಶನ್ ಮಾಡಿದ್ದನ್ನೇ ಕಡಿಮೆ ಮಾಡಿದ್ರು. ಈಗ ಅದಕ್ಕಿಂತ ಕಡಿಮೆ ಖರ್ಚು ಮಾಡಿದ್ದಾರೆ. 2025-26ನೇ ಸಾಲಿನಲ್ಲಿ ಅದಕ್ಕಿಂತ ಕಡಿಮೆ ಖರ್ಚು ಮಾಡಿದ್ದಾರೆ. ಅಂದ್ರೆ 2024-25ರಲ್ಲಿ 1,58,237 ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ 1,48,722 ಕೋಟಿ ರೂಪಾಯಿ ಈ ವರ್ಷ ಖರ್ಚು ಮಾಡಿರುವಂಥದ್ದು. ಸೊ ವ್ಯತ್ಯಾಸ ಎಷ್ಟು ಗೊತ್ತಾ? ವ್ಯತ್ಯಾಸ ಎಷ್ಟು ಅಂತಂದ್ರೆ ನಿಮಗೆ 9,515 ಕೋಟಿ ರೂಪಾಯಿ ಇವರು ಕಳೆದ ವರ್ಷಕ್ಕಿಂತ ಈ ಸಲ ಖರ್ಚು ಕಡಿಮೆ ಮಾಡಿರುವಂಥದ್ದು. ಇದು ಯಾಕೆ ಕಡಿಮೆ ಆಯಿತು?
ಯಾಕೆ ಡೆವಲಪ್ಮೆಂಟ್ ಮಾಡ್ಬೋದಿತ್ತಲ್ಲ ಇದನ್ನ, ಯಾಕೆ ಖರ್ಚನ್ನ ಕಡಿಮೆ ಮಾಡಿದ್ರು ಅನ್ನೋದು ನಿಮಗೆ ಈ ಅಂಕಿ ಅಂಶಗಳು ಈಗ ನಿಮಗೆ ಗೊತ್ತಾಗ್ತದೆ. ಇಂಟ್ರೆಸ್ಟಿಂಗ್ ವಿಚಾರ ಇದು. ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಇದು ಸ್ಪಷ್ಟವಾದಂಥ ವಿಚಾರ. ಇಲ್ಲಿ ಅಹಿಂದ ಸಿದ್ದರಾಮಯ್ಯನವರು ಏನು ಮಾಡಿದ್ರು, ಇವರ ಕುರ್ಚಿ ಗಲಾಟೆ ಯಾವ ಪರಿಸ್ಥಿತಿ ಬಂದು ತಲುಪಿದೆ, ಅಧಿಕಾರಿಗಳು ಯಾಕೆ ಇವ್ರ ಮಾತು ಏನೂ ಕೇಳ್ತಾ ಇಲ್ಲ, ಯಾರ ಮಾತು ಯಾರೂ ಕೇಳ್ತಾ ಇಲ್ಲ, ಖರ್ಚು ಕುರ್ಚಿ ಇವತ್ತು ಉಳಿತದೋ ನಾಳೆ ಉಳಿತದೋ, ಏನು ಅಭಿವೃದ್ಧಿ ಮಾಡೋಣ, ಜನರುಗಳು ಏನು ಕೇಳೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದು ತಲುಪಿದಾರ ಅನ್ನೋದು ನಿಮಗೆ ಇಲ್ಲಿಂದ ನಿಮಗೆ ಅಂಕಿ ಅಂಶಗಳ ಸಮೇತ ಹೇಳ್ತೀನಿ. ಅಂದರೆ ನಿಮಗೆ ಈಗ ನಾನು ಮೊಟ್ಟ ಮೊದಲನೇದಾಗಿ ಒಂದು ಡಿಪಾರ್ಟ್ಮೆಂಟ್ ಹೇಳ್ತೀನಿ, ಅದು ಪ್ಲಾನಿಂಗ್ ಡಿಪಾರ್ಟ್ಮೆಂಟ್. ಅಂದರೆ ಯೋಜನೆ ಮಾಡುವಂತಹ ಇಲಾಖೆ ಇದು. ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ನಿಮಗೆ ಅದಕ್ಕೆ ಖರ್ಚು ಅಂದರೆ ಎಷ್ಟು ಅನುದಾನ ಆಗಿರೋದು, ಎಷ್ಟು ಖರ್ಚಾಗಿರೋದು ಅಂತ ನೋಡೋದಾದ್ರೆ ನಾವು 1,753 ಕೋಟಿ 48 ಲಕ್ಷ ರೂಪಾಯಿ ಈ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಖರ್ಚಾಗಿದೆ. ಅಂದರೆ ಈ ಕೊಟ್ಟಿರುವಂತಹ ಅನುದಾನಕ್ಕೆ ಲೆಕ್ಕ ಹಾಕೊಂಡ್ರೆ ಬರೀ 37% ಅಷ್ಟೇ ಖರ್ಚು ಮಾಡಿರುವಂಥದ್ದು, ಕೇವಲ 37% ಖರ್ಚು ಮಾಡಿದ್ದಾರೆ. ಇನ್ನ 63% ಇನ್ನೂ ಖರ್ಚೇ ಮಾಡಿಲ್ಲ. ಇದು ಯಾವ ಇಲಾಖೆ? ಪ್ಲಾನಿಂಗ್ ಡಿಪಾರ್ಟ್ಮೆಂಟ್, ಯೋಜನಾ ಇಲಾಖೆ. ಈ ಸ್ಥಿತಿ ಈ ಗತಿ ಆದರೆ ಇನ್ನು ಬೇರೆ ನಿಮಗೆ ಲೆಕ್ಕಾಚಾರದ್ದು ಹೇಳ್ತೀನಿ ನಾನು. ಬೇರೆ ಲೆಕ್ಕಾಚಾರ ಅಂದರೆ ನಿಮಗೆ ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಸ್ಪಿರೇಷನಲ್ ಏನು ತಾಲೂಕುಗಳು ಅಂತ ಇದ್ದಾವೆ. ಅಂದರೆ ಮಹತ್ವಾಕಾಂಕ್ಷೆಯ ತಾಲೂಕುಗಳು, ಅಂದರೆ ಸ್ವಲ್ಪ ಹಿಂದುಳಿದಿರ್ತವೆ, ಅಲ್ಲಿ ಅಭಿವೃದ್ಧಿ ಮಾಡಲೇಬೇಕಾದಂಥ ಪರಿಸ್ಥಿತಿ ಉಂಟಾಗಿರುವಂಥ ತಾಲೂಕುಗಳು, ಸ್ವಲ್ಪ ಹಿಂದುಳಿದವು, ಸ್ವಲ್ಪ ಜಾಸ್ತಿ ಹಿಂದುಳಿದಂಥ ತಾಲೂಕುಗಳು, ಅಲ್ಲಿ ಬಹುತೇಕ ಅನೇಕ ಯೋಜನೆಗಳಿರ್ತವೆ, ಅದಕ್ಕೆ ಖರ್ಚು ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಮಾಡಲೇಬೇಕು ಆ್ಯಕ್ಚುಲಿ. ಅದಕ್ಕೆ ಅದನ್ನು ಆಸ್ಪಿರೇಷನಲ್ ತಾಲೂಕ್ಸ್ ಅಂತ ಕರೀತಾರೆ, ಮಹತ್ವಾಕಾಂಕ್ಷೆಯ ತಾಲೂಕುಗಳು ಅಂತ. ಅಲ್ಲಿ ಮಾಡಿರುವಂಥದ್ದು ಇವರು ಕೇವಲ 24%, 24% ಅಷ್ಟೇ ಇವರು ಖರ್ಚು ಮಾಡಿರುವಂಥದ್ದು. ಅಂದರೆ 24% ಅಂದರೆ 100%ನಲ್ಲಿ 24% ಅಂತಂದರೆ ಏನು ಮಾಡಿದ್ದಾರೆ? ಯಾಕೆ ಖರ್ಚು ಮಾಡಿಲ್ಲ? ಯಾರು ಯಾಕೆ ಇವ್ರ ಮಾತು ಕೇಳ್ತಾ ಇಲ್ವಾ ಅಧಿಕಾರಿಗಳು? ಅಥವಾ ಇಚ್ಛಾಶಕ್ತಿ ಸಿದ್ದರಾಮಯ್ಯನವರಿಗಿಲ್ವಾ, ಶಿವಕುಮಾರ್ ಅವರಿಗಿಲ್ವಾ, ಅಥವಾ ಮಂತ್ರಿಗಳಿಗಿಲ್ವಾ, MLAಗಳಿಗಿಲ್ವಾ ಅನ್ನೋ ಅನುಮಾನ ಬರುತ್ತೆ. ಅಂದರೆ ಒಟ್ಟು ಒಂದು ಥರ ಫಿನಾನ್ಷಿಯಲ್ ಪ್ರೋಗ್ರೆಸ್, ಈ ಫಿನಾನ್ಷಿಯಲ್ ಪ್ರೋಗ್ರೆಸ್ನ ಅರ್ಥ ಮಾಡ್ಕೊಳ್ಬೇಕು. ಫಿನಾನ್ಷಿಯಲ್ ಪ್ರೋಗ್ರೆಸ್ ಹೆಂಗಿದೆ ಅಂತಂದ್ರೆ ನಿಮಗೆ ಒಟ್ಟು 10 ಇಲಾಖೆಗಳಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅಂತ ಒಂದು 10 ಇಲಾಖೆಗಳಿಗೆ ಬೇರೆ ಬೇರೆ ವಿವಿಧ ವಿಧವಾದಂಥ ಕಾರ್ಯಕ್ರಮಗಳಿಗೆ ಗ್ರಾಂಟ್ ಅನ್ನ ಅನುದಾನ ಮಾಡಿದ್ದು, ಗ್ರಾಂಟ್ ಕೊಟ್ಟಿದ್ದು ನಿಮಗೆ ಎಷ್ಟು ಅಂದ್ರೆ ಅದು ನವೆಂಬರ್ 15ರ ಅಂತ್ಯಕ್ಕೆ, ಅಂದ್ರೆ ಈಗ ನವೆಂಬರ್ 15ರ ಅಂತ್ಯಕ್ಕೆ ಎಷ್ಟು ಬಿಡುಗಡೆ ಮಾಡಿದ್ರು ಅಂತಂದ್ರೆ 1,110 ಕೋಟಿ 57 ಲಕ್ಷ ರೂಪಾಯಿನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಇದರಲ್ಲಿ ಖರ್ಚು ಮಾಡಿದ್ದು ಎಷ್ಟಪ್ಪ ಅಂದ್ರೆ ಬರೀ 857 ಕೋಟಿ ರೂಪಾಯಿ 18 ಲಕ್ಷ ರೂಪಾಯಿ. ಎಷ್ಟು? ಬರೀ 857 ಕೋಟಿ ರೂಪಾಯಿ 18 ಲಕ್ಷ ರೂಪಾಯಿ. ಈ 10 ಇಲಾಖೆ, ಕೆಲವು ಇಲಾಖೆಗಳಲ್ಲಂತೂ 10 ಇಲಾಖೆಗಳ ಪೈಕಿ ಕೆಲವು ಇಲಾಖೆಗಳಲ್ಲಿ ನೂರಾರು ಕೋಟಿ ರೂಪಾಯಿ ಅನುದಾನ ಮಾಡಿದ್ದಾರೆ, ಬಟ್ ಪೂರ್ತಿ ಸೊನ್ನೆ, 1 ರೂಪಾಯಿ ಬಳಸ್ಕೊಂಡಿಲ್ಲ, ನಯಾ ಪೈಸೆ ಬಳಸ್ಕೊಂಡಿಲ್ಲ. ನಯಾ ಪೈಸೆ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಅನುದಾನ ಆಗಿದೆ, ಬಿಡುಗಡೆ ಆಗಿಲ್ಲ. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಬಿಡುಗಡೆ ಆಗಿಲ್ಲ ಆ ಇಲಾಖೆಗೆ. ಬಿಡುಗಡೆ ಆಗಿದ್ದಿದೆ, ಬಿಡುಗಡೆ ಆಗಿ ನನ್ನ ಹತ್ರ ದುಡ್ಡಿದೆ, ಬಟ್ ಆ ಡಿಪಾರ್ಟ್ಮೆಂಟಲ್ಲಿ ನಾನು ಖರ್ಚೇ ಮಾಡಿಲ್ಲ, ಖರ್ಚೇ ಮಾಡಿಲ್ಲ. ಯಾಕೆ? ಪೂರ್ತಿ ಸೊನ್ನೆ, 1 ರೂಪಾಯಿ ಖರ್ಚು ಮಾಡಿಲ್ಲ, ನಯಾ ಪೈಸೆ ಖರ್ಚು ಮಾಡಿಲ್ಲ ಅಂತ ಇಲಾಖೆ ಯಾವುದು, ಎಷ್ಟು ಖರ್ಚು ಮಾಡಿದ್ದಾರೆ ನೋಡಿ. ಅಂದರೆ ಒಂದು ಸರ್ಕಾರ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡಬೇಕು. ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ. ಮೊತ್ತ ಮೊದಲನೇದಾಗಿ ನಾನು ಶಿಕ್ಷಣದ ಬಗ್ಗೆ ಮಾತನಾಡ್ತೇನೆ. ತುಂಬ ತುಂಬ ಇದ್ದಾವೆ. ನಾನು ಶಿಕ್ಷಣ, ಆರೋಗ್ಯ, ಕೆಲವೊಂದು ಅಹಿಂದ ಅಂತ ಹೇಳ್ತಾರಲ್ಲ ಅಂಥ ವರ್ಗಗಳ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತನಾಡ್ತೀನಿ ನಾನು. ಈ ಶಿಕ್ಷಣದ ವಿಚಾರಕ್ಕೆ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಫಸ್ಟ್ ಗ್ರೇಡ್ ಕಾಲೇಜ್ ಪ್ರತಿ ತಾಲೂಕು ನಿಮ್ಮೂರಲ್ಲಿದೆ. ನೀವು ಯಾವ ಊರಿಗೆ ಹೋದರೂ ಕೂಡ ಅಲ್ಲಿ ಸರ್ಕಾರಿ ಶಾಲೆಗೆ ಹೋಗುವಂಥ, ಫಸ್ಟ್ ಗ್ರೇಡ್ ಕಾಲೇಜಿಗೆ ಹೋಗುವಂಥ ಮಕ್ಕಳಿಗೆ ಕ್ಲಾರಿಟಿ ಇರ್ತದೆ. ಆ ಕಾಲೇಜಿಗೆ ಮುಂದ್ಗಡೆ ಗೇಟೇ ಇರಲ್ಲ, ಏನೋ ಒಳಗಡೆ ಕಾಲೇಜಿಗೆ ಹೋದರೆ ಹಂಚಿರಲ್ಲ, ಕಿಟಕಿ ಇರಲ್ಲ, ಕದ ಇರ್ತದೆ, ಕದ ಇರಲ್ಲ, ಇನ್ನೇನೋ ಇರುತ್ತೆ, ಲ್ಯಾಬ್ ಇರಲ್ಲ, ಅಲ್ಲಿ ಬೇಕಾದಂಥ ಕೂತ್ಕೊಳ್ಳೋ ಕುರ್ಚಿ ಇರಲ್ಲ, ಸಲಕರಣೆಗಳಿರಲ್ಲ, ಮತ್ತು ಹೊರಗಡೆ ಬೈಲಲ್ಲಿ ಪಾಠ ಮಾಡುವಂಥ ಪರಿಸ್ಥಿತಿ ಇದೆ. ಒಟ್ಟಾರೆ ಅವ್ಯವಸ್ಥೆಯ ಆಗರ ಈ ಫಸ್ಟ್ ಗ್ರೇಡ್ ಕಾಲೇಜು. ಇದು ಬಹುತೇಕ ಎಲ್ಲ ಊರುಗಳಲ್ಲೂ ಎಲ್ಲರ ಅನುಭವಕ್ಕೂ ಕೂಡ ಇದು ಬಂದಿರುತ್ತೆ. ಇದಕ್ಕೆ ಅಂತಲೇ ಅದು ಇದನ್ನು ಸುಸ್ಥಿರ ಮಾಡಬೇಕು ಅಂದರೆ ಗೇಟ್ ಹೋಗಿದ್ರೆ ಗೇಟ್ ಹಾಕ್ಸ್ಬೇಕು, ಕಿಟಕಿ ಹೋಗಿದ್ರೆ ಕಿಟಕಿ ಹಾಕಬೇಕು, ಲ್ಯಾಬ್ ಇಲ್ಲ ಅಂದರೆ ಲ್ಯಾಬ್ದು ಇಕ್ವಿಪ್ಮೆಂಟ್ಗಳು ತರಬೇಕು, ಏನೋ ಬಾಗ್ಲಿಲ್ಲ ಅಂದರೆ ಬಾಗ್ಲು, ಕುತ್ಕೊಳ್ಳೋಕೆ ಕುರ್ಚಿ ಇಲ್ಲ ಅಂದರೆ ಕುರ್ಚಿ. ಇದು ಬೇಸಿಕ್ ಫೆಸಿಲಿಟಿ ಒಂದು ಶಿಕ್ಷಣ ವ್ಯವಸ್ಥೆ ಒಳಗಡೆಗೆ ಇದಕ್ಕೆ ಅಂತ ಅಲೋಕೇಟ್ ಆಗಿದೆ. ನಿಮಗೆ ಬಹಳ ಆಶ್ಚರ್ಯ ಅನಿಸುತ್ತೆ, ದುರಂತ ಅನಿಸುತ್ತೆ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೀವು ಲೆಕ್ಕ ಹಾಕೊಳ್ಳಿ, ಯೋಚನೆ ಮಾಡಿ. ಇದಕ್ಕೇನೆ ಇಲ್ಲಿ ಅಂದರೆ ಮುರಿದೋಗಿರೋ ಕುರ್ಚಿ, ಕಟ್ಟಡ, ಬಿದ್ದೋಗಿರೋ ರಿಪೇರಿ ಮಾಡೋದಕ್ಕೆ ಅಂತೇಳಿ ಎಷ್ಟು ನೋಡಿ 27 ಕೋಟಿ 78 ಲಕ್ಷವನ್ನ ಇದಕ್ಕೆ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. KDP ಮೀಟಿಂಗಲ್ಲಿ ಇದು ಹೇಳ್ತಾ ಇರುವಂಥದ್ದು 27 ಕೋಟಿ 78 ಲಕ್ಷವನ್ನ ಈ ಫಸ್ಟ್ ಗ್ರೇಡ್ ಕಾಲೇಜುಗಳ ದುಸ್ಥಿತಿಯನ್ನ ಸರಿ ಮಾಡೋದಕ್ಕೆ, ಕಟ್ಟಡ ಇಲ್ಲದೆ ಹೋದರೆ ಸರಿ ಮಾಡೋಕ್ಕೆ, ಕುರ್ಚಿ ಇಲ್ಲದೆ ಹೋದರೆ ಸರಿ ಮಾಡೋದಕ್ಕೆ ಅಂತೇಳಿ ಮೀಸಲಿಟ್ಟಿದ್ದಾರೆ. ಇದರಲ್ಲಿ ಬಿಡುಗಡೆ ಮಾಡಿಲ್ಲ, ಒಂದೇ ಒಂದು ರೂಪಾಯಿ ಅನುದಾನ ಆಗೋಗಿದೆ ಅಂತಂದ್ಮೇಲೆ ನೀವು ಆ ಡಿಪಾರ್ಟ್ಮೆಂಟಿಗೆ ಕೊಡಬೇಕು. ಬಟ್ ಇಲ್ಲಿವರೆಗೂ ಕೂಡ ಬಿಡಿ ಕಾಸನ್ನು ಕೂಡ ನಯಾ ಪೈಸೆನೂ ಕೂಡ ಬಿಡುಗಡೆ ಮಾಡಿಲ್ಲ. ಕಂಪ್ಲೀಟ್ಲಿ ಸೊನ್ನೆ, ಝೀರೋ. ಏನು ಮಾಡ್ತಿದ್ದಾರೆ? ಅದೇನು ಡಬಲ್ ಆಗುತ್ತಾ ಇಟ್ಕೊಂಡು ಕೂತ್ಕೊಂಡ್ರೆ? ಅನುದಾನ ಆದಮೇಲೆ ನನ್ನ ಮನೇಲಿ ಇಲ್ಲಿ ನಾನೇನೋ ಒಂದು ಖರ್ಚಿಗೆ ಅಂತ ದುಡ್ಡು ಇಟ್ಕೊಂಡ್ರೆ ಅದು ಮಾಡಬೇಕು. ಅದು ಆ ಮೂಲಭೂತ ಅಗತ್ಯಕ್ಕೆ ತಕ್ಕ ಹಾಗೆ ಆ ಕ್ಷಣದ ಅಗತ್ಯವನ್ನು ಅದು ಡಿಮ್ಯಾಂಡ್ ಮಾಡುತ್ತೆ, ಅದಕ್ಕೆ ನಾವು ಮಾಡಬೇಕು. ನಾವು ಇಟ್ಕೊಂಡು ಕೂತ್ಕೊಂಡ್ರೆ ಅದೇನೋ ಡಬಲ್ ಆಗುತ್ತಾ?
1 ಕೋಟಿ ಇದ್ದಿದ್ದು 10 ಕೋಟಿ ಆಗುತ್ತಾ? ಸೊ ಹಾಗಾಗಿ ಅದನ್ನು ಕೊಡೋದಕ್ಕೆ ಏನು ಇವರಿಗೆ ಪ್ರಾಬ್ಲಮ್? ಸೊ ಇದನ್ನು ಕೊಟ್ಟಿಲ್ಲ, ಝೀರೋ ಝೀರೋ. ಇಲ್ಲಿ ನೋಡಿ ಶೂನ್ಯ ಸಂಪಾದನೆ. ಸೊ ಆ ಕಾರಣಕ್ಕೆ ಹೇಳ್ತಿರುವಂಥ ಇದು ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ ಫಸ್ಟ್ ಗ್ರೇಡ್ ಕಾಲೇಜು ನಿಜವಾಗ್ಲೂ ಕೂಡ ಅವನ್ನ ಉನ್ನತೀಕರಣ ಮಾಡಲೇಬೇಕು. ಅದಕ್ಕೆ ಸುಮಾರು 27 ಕೋಟಿ 78 ಲಕ್ಷ ಅನುದಾನವನ್ನು ಅಲೋಕೇಟ್ ಮಾಡಿದ್ದಾರೆ. ಆದರೆ ಒಂದೇ ಒಂದು ರೂಪಾಯಿ ಬಿಡುಕಾಸನ್ನು ಬಿಡುಗಡೆ ಮಾಡಿಲ್ಲ. ಇದು ಈ ಸರ್ಕಾರದ ನಡೆಸುವಂಥ ರೀತಿ ಬಗ್ಗೆ ಒಂದು ರೀತಿಯಲ್ಲಿ ಎಲ್ರಿಗೂ ಯಾಕೆ ಮಾತಾಡ್ತಾರೆ ಇವ್ರ ಬಗ್ಗೆ ಕೆಟ್ಟದಾಗಿ ಅಂತಂದ್ರೆ ಈ ಕಾರಣಕ್ಕೆ. ಇನ್ನು ಸೊ ಎರಡನೇ ವಿಚಾರ, ಇನ್ನು ರೂರಲ್ ಡೆವಲಪ್ಮೆಂಟು ಬಹಳ ಇಂಪಾರ್ಟೆಂಟು, ಆರೋಗ್ಯ, ನೀರಿನ ವಿಚಾರ. ನಿಮಗೆ ರೂರಲ್ ಡೆವಲಪ್ಮೆಂಟ್ ವಿಚಾರಕ್ಕೆ ಬಂದರೆ ಜಲ್ ಜೀವನ್ ಮಿಷನ್ ನೀವು ಕೇಳಿರ್ತೀರ. ಅದು ಅಂದರೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್, ಅದು ಕೇಂದ್ರ ಪುರಸ್ಕೃತ ಯೋಜನೆ. ಅದಕ್ಕೆ ಕರ್ನಾಟಕದ ಕಾಂಟ್ರಿಬ್ಯೂಷನ್ ಅಂತೇಳಿ ಅದಕ್ಕೊಂದಷ್ಟು ಅಲೋಕೇಶನ್ ಮಾಡ್ಕೊಂಡಿದ್ದಾರೆ. ಎಷ್ಟು ಅಲೋಕೇಶನ್ ಮಾಡ್ಕೊಂಡಿದ್ದಾರೆ? 750 ಕೋಟಿ ರೂಪಾಯಿ ಅದಕ್ಕೆ ಅಲೋಕೇಟ್ ಆಗಿದೆ. ಸೊ ನಿಮಗೆ ಜ್ಞಾಪಕ ಇರ್ಬೋದು, ಮೊನ್ನೆ ಸೋಮಣ್ಣ, ವಿ ಸೋಮಣ್ಣ ಕೇಂದ್ರ ಮಂತ್ರಿ, ಈ ಜಲ್ ಜೀವನ್ ಮಿಷನ್ ಯೋಜನೆಗೆ ಸರ್ಕಾರ ಒಂದೇ ಒಂದು ರೂಪಾಯಿ ಕೊಡ್ತಾ ಇಲ್ಲ ಅಂತ ಒಂದು ಆರೋಪವನ್ನು ಮಾಡಿದರು. ಅದಿಲ್ಲಿ KDP ಮೀಟಿಂಗಲ್ಲಿ ಸತ್ಯ. KDP ಮೀಟಿಂಗಲ್ಲಿ ನೋಡಿದರೆ 750 ಕೋಟಿ ರೂಪಾಯಿ ಅಲೋಕೇಶನ್ ಆಗಿದೆ. ಆದರೆ ಇಲ್ಲಿವರೆಗೂ ಕೂಡ ಅವರು ಒಂದು ಪೈಸೆನೂ ಕೂಡ ಅದಕ್ಕೆ ಬಿಡುಗಡೆ ಮಾಡಿಲ್ಲ. KDP ಮೀಟಿಂಗಲ್ಲಿ ಸರ್ಕಾರದ KDP meeting ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ನೇತೃತ್ವದಲ್ಲಿ ನಡೆದಂಥ ಮೀಟಿಂಗ್ನಲ್ಲಿ ಹೇಳ್ತಿರುವಂಥದ್ದು ಒಂದೇ ಒಂದು ರೂಪಾಯಿ ಬಿಡಿಗಾಸು ಕೂಡ ಈ ರೂರಲ್ ಡೆವಲಪ್ಮೆಂಟ್ ಏನೋ ಈ ಜಲಜೀವನ್ ಮಿಷನ್ ಯೋಜನೆಗೆ ಒಂದು ರೂಪಾಯಿ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಇಟ್ಕೊಂಡು ಕೂತವ್ರೆ ಜನ. ನೀರು ನೀವು ಏನು ಆರೋಗ್ಯ ಮೂಲ ನೀರು ಕೊಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ, ಅದು ಮೂಲಭೂತ ಕರ್ತವ್ಯ ಅಂತೆಲ್ಲ ಮಾತನಾಡ್ತಾರೆ ಭಾಷಣ. ಇಲ್ಲಿ ನೋಡ್ರೆ 0, 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಯಾಕೆ ಬಿಡುಗಡೆ ಮಾಡಿಲ್ಲ? ಮರಿ ಹಾಕುತ್ತಾ ಗೊತ್ತಿಲ್ಲ ದುಡ್ಡು. ಸೊ ಇನ್ನು ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಬರೋದಾದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋದಾದ್ರೆ ನಿಮಗೆ ಅಲ್ಲಿ ICDS ಅಂತ ಇದೆ. ICDS ಅಂತಂದ್ರೆ ಅದೇ ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸ್ ಅಂತ. ಈ ವಿಚಾರ ಅಂದ್ರೆ ಮಕ್ಕಳ ಅನೇಕ ಮಕ್ಕಳನ್ನ ತರಬೇತಿ ಕೊಡುವಂಥದ್ದು, ಮಕ್ಕಳಿಗೆ ಒಂದು ಎಜುಕೇಟೆಡ್ ಮಾಡುವಂಥದ್ದು, ಅವರ ಅಭಿವೃದ್ಧಿಗೆ ಸರ್ವತೋಮುಖದ ಏಳಿಗೆಗೆ ಏನೆಲ್ಲ ಮಾಡಬೇಕೋ ಅದಕ್ಕೋಸ್ಕರ ಇರುವಂಥ ಒಂದು ಸಂಸ್ಥೆ. ಅದಕ್ಕೆ ನೀವು ನಿಮಗೆ ನೋಡಿ ಎಷ್ಟು ಸರ್ಕಾರ, ಈ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಸರ್ಕಾರ ನಡೆಸುವಂಥ ರಾಜಕಾರಣಿಗಳಾಗಿರ್ಬೋದು, ಇವ್ರನ್ನ ಯಾಕೆ ನಾವು ಒಂದೊಂದ್ಸಲಿ ಪುಡಾರಿಗಳು ಅಂತ ಕರಿತೀವಿ ಅಂದರೆ ಈ ಕಾರಣಕ್ಕೆ. 50 ವರ್ಷ ಆ ಸಂಸ್ಥೆಗೆ ತುಂಬಿತು ಅಂತ ಹೇಳಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ದೊಡ್ಡ ಸಮಾವೇಶ ಮಾಡ್ತು. ನಿಮಗೆ ಅದ್ರ ವಿಜುವಲ್ಸ್ ಎಲ್ಲ ನೋಡಿ ನಿಮಗೆ ಅರ್ಥವಾಗ್ತದೆ.
ದೊಡ್ಡ ಸಮಾವೇಶ, ಏನು ಅದರ ಸರ್ವತೋಮುಖ ಅಭಿವೃದ್ಧಿ ಮಾಡಿದ್ದೀವಿ ಅನ್ನೋ ರೇಂಜಿಗೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಸಮಾವೇಶ ಮಾಡ್ತರು ಸಿದ್ದರಾಮಯ್ಯನವರ ಸರ್ಕಾರ. ಬಟ್ ನೋಡಿ, ಅದಕ್ಕೆ ಅನುದಾನ ಇದ್ದಿದ್ದು ಎಷ್ಟು ಅಂತಂತ ಹೇಳಿದ್ರೆ ನಿಮಗೆ ಇಲ್ಲಿದೆ 107 ಕೋಟಿ 50 ಲಕ್ಷವನ್ನ ಅದಕ್ಕೋಸ್ಕರನೇ ಇಟ್ಕೊಂಡಿದ್ದೀರಾ. ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ರೀ, ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಬಟ್ ಸಮಾವೇಶ ಮಾಡಿದರೆ 50 ವರ್ಷ ತುಂಬಿತು ಅಂತೇಳಿ, 50 ವರ್ಷ ತುಂಬಿತು ಅಂತೇಳಿ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ಸಮಾವೇಶ ಮಾಡಿದ್ದಾರೆ. ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಡಿ ಬರುವಂಥ ICDS ಸಂಸ್ಥೆಗೆ ಮಕ್ಕಳ ಅಭಿವೃದ್ಧಿಗೋಸ್ಕರ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಯಾಕೆ ಯಾಕೆ ಸಿದ್ದರಾಮಯ್ಯನವರು ಗೊತ್ತಿಲ್ಲ, ಇನ್ನೊಂದು ಬಜೆಟಿಗೆ ರೆಡಿ ಆಗ್ತಾ ಇದ್ದಾರೆ ದಾಖಲೆ ಮುರಿಯೋದಕ್ಕೆ. ಇದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ಇನ್ನೊಂದು ಸ್ಕೀಮ್ ಕಾರ್ಯಕ್ರಮ ಅಂದ್ರೆ ಅದೇನದು, ಪೌಷ್ಟಿಕ ಆಹಾರದ ಕಾರ್ಯಕ್ರಮ. ಪೌಷ್ಟಿಕ ಆಹಾರ ಕಾರ್ಯಕ್ರಮ ಮಕ್ಕಳಿಗೆ ಮೋಸ್ಟ್ಲಿ ಬಹುತೇಕ ಅಲ್ಲೆಲ್ಲೋ ಅಂಗನವಾಡಿಲಿ ಪುಷ್ಟಿ ಅಂತನೋ ಮಿಲೆಟ್ಸೋ ಮೊಟ್ಟೆನೋ ಮತ್ತೊಂದು ಮೋಸ್ಟ್ಲಿ ಅದನ್ನೆಲ್ಲ ಕೊಡುವಂಥ ಕಾರ್ಯಕ್ರಮ, ಮಕ್ಕಳ ಪೌಷ್ಟಿಕ ಆಹಾರದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ದುರಂತ ನೋಡಿ ಹೆಂಗಿದೆ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ನೋಡಿ ಬಿಡುಗಡೆ ಅಂದ್ರೆ ಅಲೋಕೇಟ್ ಆಗಿದ್ದೆಷ್ಟು, 177 ಕೋಟಿ 13 ಲಕ್ಷ ಬಿಡುಗಡೆ ಅಲೋಕೇಟ್ ಆಗಿರುವಂಥದ್ದು. ಬಿಡುಗಡೆನೂ ಮಾಡಿದ್ದಾರೆ, ಅಂದ್ರೆ ಆ ಡಿಪಾರ್ಟ್ಮೆಂಟಿಗೆ ಹೋಗಿದೆ ಅಲೋಕೇಟ್, ಬಿಡುಗಡೆನೂ ಕೂಡ ಮಾಡಿದ್ದಾರೆ. ಎಷ್ಟು ಬಿಡುಗಡೆ ಮಾಡಿದ್ದಾರೆ? ಅಲೋಕೇಟ್ ಆಗಿದ್ದು 177 ಕೋಟಿ 13 ಲಕ್ಷ, ಬಿಡುಗಡೆ ಮಾಡಿರುವಂಥದ್ದು 132 ಕೋಟಿ 85 ಲಕ್ಷ ರಿಲೀಸ್ ಮಾಡಿದ್ದಾರೆ, ರಿಲೀಸ್ ಆಗೋಗಿದೆ. ಬಟ್ ಒಂದು ಪೈಸೆ ಖರ್ಚು ಮಾಡಿಲ್ಲ, ನಯಾ ಪೈಸೆ ಖರ್ಚು ಮಾಡಿಲ್ಲ. ಮಕ್ಕಳ ಪೌಷ್ಟಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಯಾ ಪೈಸೆ ಖರ್ಚು ಮಾಡಿಲ್ಲ. ಕಾರಣ ಸರ್ಕಾರ ಹೇಳಬೇಕು. ಸೊ ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ಅಂತೀರಾ, ಒಂದು ಪೈಸೆ ಬಿಡುಗಡೆ ಮಾಡಿಲ್ಲ, ಪೂರ್ತಿ ಶೂನ್ಯ. ಯಾಕೆ? ನಿಮ್ಮದೇ KDP ಮೀಟಿಂಗಲ್ಲಿ ಇದು ಹೇಳಿರುವಂಥದ್ದು. ಸೊ ಇನ್ನೊಂದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಿದ್ದರಾಮಯ್ಯನವರು ಅಹಿಂದ ಚಾಂಪಿಯನ್ ಇಲಾಖೆ, OBCಗಳ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ OBCಗಳ ಹಾಸ್ಟೆಲ್ಗಳ ನಿರ್ಮಾಣಕ್ಕೆ, ಹಾಸ್ಟೆಲ್ಗಳ ದುರಸ್ತಿ, ಹಾಸ್ಟೆಲ್ಗಳ ಕಟ್ಟಡ, ಹೊಸದೊಂದು ಕಟ್ಟಡಗಳ ನಿರ್ಮಾಣ ಮಾಡೋದಕ್ಕೋಸ್ಕರ ಅಲೋಕೇಟ್ ಆಗಿರುವಂಥದ್ದು ಎಷ್ಟಪ್ಪ ಅಂತಂದರೆ 35 ಕೋಟಿ ಗ್ರಾಂಟ್ ಆಗಿದೆ. 35 ಕೋಟಿ ಗ್ರಾಂಟ್ ಇದೆ. ನಿಮಗೆ ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಂದರೆ 8 ಕೋಟಿ 75 ಲಕ್ಷ ಬಿಡುಗಡೆನೂ ಮಾಡಿದ್ದಾರೆ.
ಆದರೆ ಇಲ್ಲಿಯವರೆಗೂ ಕೂಡ 0, ಪೂರ್ತಿ ಝೀರೋ. ಅಹಿಂದ ವರ್ಗಗಳ ಚಾಂಪಿಯನ್ ಪೂರ್ತಿ ಝೀರೋ. ಏನು ಮಾಡ್ತಾ ಇರ ದುಡ್ಡನ್ನ? ಯಾಕೆ ಉಪಯೋಗ ಮಾಡ್ಕೊಳ್ತಾ ಇಲ್ಲ? ಯಾಕೆ ಅಹಿಂದ ವರ್ಗಗಳ OBC ಮಕ್ಕಳಿಗೆ ಯಾಕೆ ಹಾಸ್ಟೆಲ್ಗಳನ್ನು ಸರಿಯಾದ ರೀತಿಯಲ್ಲಿ ದುರಸ್ತಿನೋ ನಿರ್ಮಾಣನೋ ಮತ್ತೊಂದು ಹೊಸದೊಂದು ಯಾಕೆ ಮಾಡ್ತಾ ಇಲ್ಲ? ಆ ದುಡ್ಡು ಇಟ್ಕೊಂಡು ಏನು ಮಾಡ್ತಾ ಇದ್ದೀರಾ? ಅಂದರೆ ಇಚ್ಛಾಶಕ್ತಿ ಇಲ್ವಾ? ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಿಲ್ವಾ? ಅದನ್ನು ಸದ್ಬಳಕೆ ಯಾಕೆ ಮಾಡ್ಕೊಳ್ತಿಲ್ಲ? ಹೇಳ್ಬೇಕಲ್ವಾ ಸರ್ಕಾರ? ಒಂದು ಇಂಪಾರ್ಟೆಂಟು. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು. ಮೂಲಭೂತ ಸೌಕರ್ಯ ನೀರಿಂದ ಆಯಿತು, ಅಹಿಂದ ವರ್ಗಗಳ ಹುಡುಗರದ ಹಾಸ್ಟೆಲ್ದಾಯಿತು, ಮಕ್ಕಳ ವಿಚಾರಕ್ಕೆ ಬಂದಂಥ ಪೌಷ್ಟಿಕ ಆಹಾರಕ್ಕೆ ವಿಚಾರಕ್ಕಾಯಿತು, ಯೋಜನಾ ಇಲಾಖೆ ವಿಚಾರಕ್ಕಾಯಿತು, ಎಲ್ಲವೂ ಶೂನ್ಯ ಸಂಪಾದನೆ. ಈಗಲೂ ಕೂಡ ರಾಷ್ಟ್ರೀಯ ನಿಮಗೆ ಆರೋಗ್ಯ ಕಾರ್ಯಕ್ರಮವನ್ನು ಕೂಡ ನೀವು ಮಾಡ್ಕೊಂಡಿದ್ದೀರ. ಅದರಲ್ಲೂ ಕೂಡ ನೀವು ಅಲೋಕೇಟ್ ಆಗಿರುವಂಥದ್ದು ಎಷ್ಟು? ನೀವೇ ಅಲೋಕೇಟ್ ಮಾಡ್ಕೊಂಡಿರುವಂಥದ್ದು 80 ಕೋಟಿ ರೂಪಾಯಿ ಅದಕ್ಕೆ ಅಲೋಕೇಟ್ ಆಗಿದೆ. 46 ಕೋಟಿ 40 ಲಕ್ಷ ರಿಲೀಸ್ ಕೂಡ ಆಗೋಗಿದೆ. ಆದರೆ ಆ ಹಣದಲ್ಲಿ ಒಂದೇ ಒಂದು ರೂಪಾಯಿ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ರೂಪಾಯಿ ಖರ್ಚಾಗಿಲ್ಲ. ಏನಾಗ್ತಾ ಇದೆ? ಸರ್, ಯಾಕೆ ಇದನ್ನ ಇಷ್ಟು ಮಾತ್ರ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಬಹಳ ಇಂಪಾರ್ಟೆಂಟ್. ಒಂದು ಶಿಕ್ಷಣ, ಒಂದು ಮೂಲಭೂತ ಸೌಕರ್ಯ, ಇನ್ನೊಂದು ಆರೋಗ್ಯ. ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಅಲೋಕೇಟ್ ಆಗಿರುವಂತಹ ಏನು ಹಣವನ್ನು ಕೂಡ ಒಂದು ಅಲೋಕೇಟ್ ಮಾಡಿದಿರಾ, ಆ ಇಲಾಖೆಗೆ ರಿಲೀಸ್ ಮಾಡಿಲ್ಲ. ಇನ್ನೊಂದು ಅಲೋಕೇಟ್ ಮಾಡಿದಿರಾ, ಆ ಇಲಾಖೆಗೆ ರಿಲೀಸು ಕೂಡ ಆಗೋಗಿದೆ. ಆದರೆ ರಿಲೀಸ್ ಆಗಿರೋ ಹಣವನ್ನ ಸದ್ಬಳಕೆ ಮಾಡಿಕೊಂಡು ಖರ್ಚು ಮಾಡಬೇಕು ಅನ್ನೋ ಪರಿಜ್ಞಾನ ಯಾಕೆ ಸರ್ಕಾರದ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಬರ್ತಾ ಇಲ್ಲ ಅನ್ನೋದು ಈ ಅಂಕಿ ಅಂಶಗಳು ಹೇಳ್ತಿರುವಂತಹ KDP ಸಭೆಯಲ್ಲಿ, ನಿಮ್ಮದೇ ಸಭೆಯಲ್ಲಿ ಇದು ಈ ಮೀಟಿಂಗಲ್ಲಿ ಪ್ರಸ್ತಾಪಗೊಂಡಿರುವಂತಹ ವಿಚಾರ. ಸೊ ಹಾಗೂ ಏನಿದು ಈ ಕಾರಣಕ್ಕೆ ಹೇಳ್ತಿರುವಂಥದ್ದು, ಕುರ್ಚಿ ಗಲಾಟೆಗೋಸ್ಕರ ಇದನ್ನೆಲ್ಲ ಪೆಂಡಿಂಗ್ ಇಡ್ತಾ ಇದ್ದೀರಾ. ಇದೆಲ್ಲ ಪ್ರಯಾರಿಟಿನಲ್ಲಿ ನೀವು ಮಾಡಬೇಕು, ಬೇಗ ಬೇಗ ಇದನ್ನು ಮಾಡಿ. ಸರ್ವೋದಯದ ಕಲ್ಪನೆ, ಅಭಿವೃದ್ಧಿಯ ಪರಿಕಲ್ಪನೆ, ಇದನ್ನೆಲ್ಲ ಬೇಗ ಬೇಗ ಮಾಡಬೇಕಲ್ವಾ? KDP ಮೀಟಿಂಗ್ನಲ್ಲಿ ಈಗ ನೆಕ್ಸ್ಟ್ ಇನ್ನೊಂದು ಬಜೆಟ್ ಮಂಡಿಸ್ತೀರಾ, ಅದರಲ್ಲೂ ಕೂಡ ಇದು ಇದ್ರ ಮೇಲೆ ಬಂದು ಅದ್ರ ಕೂತ್ಕೊಳ್ಳುತ್ತೆ ಹೊರತು ಈ ಕಳೆದ 24ರಲ್ಲಿ ಕಡಿಮೆ ಖರ್ಚು ಮಾಡಿದ್ದೀರಾ, 25ರಲ್ಲಿ ಅದಕ್ಕಿಂತ ಕಡಿಮೆ ಖರ್ಚು ಮಾಡಿದ್ದೀರಾ, ಈಗ ನೆಕ್ಸ್ಟ್ 26, 27 ಸಾಲು ಬರ್ತಾ ಇದೆ, ಅದರಲ್ಲಿ ಇನ್ನೇನು ಮಾಡ್ತೀರಾ? ಕುರ್ಚಿ ತಾರಕಕ್ಕೇರಿದೆ ಗಲಾಟೆ. ಈಗ ಮತ್ತೆ ನಿಮ್ದು ಈ ಬಜೆಟ್ ಅಷ್ಟೊತ್ತಿಗೆ ಏನೇನು ಅವ್ಯವಸ್ಥೆಗಳಾಗ್ತವೋ ಗೊತ್ತಿಲ್ಲ. ಅದಕ್ಕೆ BJPಯವರು ಸೀರಿಯಸ್ ಆಗಿ ಆಗ್ತಾವ್ರೆ, ಕಂಪ್ಲೀಟ್ಲಿ ಅರಾಜಕತೆ ಎದ್ದೋಗಿದೆ ಸರ್ಕಾರ ಅಂತ ಪುಂಖಾನುಪುಂಖವಾಗಿ ಮಾತನಾಡ್ತಿದ್ದಾರೆ. ನೀವು ಅದಕ್ಕೆ ಆಹಾರ ಆಗ್ತಾ ಇರುವಂಥದ್ದು ಸತ್ಯ. ಅದಕ್ಕ ನುಡಿದಂತೆ ನಡೆದಿದ್ದೇವೆ ಅಂತ ಸುಮ್ಮನೆ ಸಮಾವೇಶ ಮಾಡೋದ್ರ ಮೂಲಕ, ಸ್ಲೋಗನ್ಗಳ ಮೂಲಕ, ಏನೋ ನರೇಶನ್ ಕಟ್ಟೋದ್ರ ಮೂಲಕ ಆಗ್ಬಿಡುತ್ತೆ ಅಂತಂದ್ರೆ ಖಂಡಿತ ಎಲ್ಲ ಕಾಲಕ್ಕೂ ನರೇಶನ್ಗಳಾಗಲಿ ಪುಂಗಿಗಳಾಗಲಿ ವರ್ಕೌಟ್ ಆಗಲ್ಲ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ 3 ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ.
ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ, ನಿರ್ಭೀತಿಯಿಂದ, ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR code ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.